ನೋಡಿ, ನಮ್ಮ ಆರೋಗ್ಯ ಸರಿ ಇದ್ರೆ ಉಂಟಲ್ಲ, ನಮ್ಗೆ ಎಲ್ಲ ಕೆಲಸ ಮಾಡ್ಬೋದು, ಬೇಕಾದ ಆಹಾರವನ್ನು ತಿನ್ಬೋದು, ಎಂತ ಕೂಡ ಮಾಡ್ಬೋದು. ಇದು ಆರೋಗ್ಯವೇ ಸರಿ ಇಲ್ಲದಿದ್ರೆ ಎಂತ ಪ್ರಯೋಜನ ಉಂಟು ಅಲ್ವಾ? ಅದಕ್ಕೋಸ್ಕರನೇ ಇವತ್ತಿನ ಒಂದು ವಿಡಿಯೋ ಉಂಟಲ್ಲ, ಒಂದು ಹೆಚ್ಚಿನವರಿಗೆ ಗೊತ್ತಿಲ್ಲದ ವಿಷಯ ಆಗಿರ್ಬೋದು, ಅದಕ್ಕೆ ಅಂತಲೇ ಇವತ್ತೊಂದು ವಿಡಿಯೋವನ್ನು ನಾವು ತಂದಿದ್ದೇವೆ. ಯಾವ ವಿಷಯ ಎಂತ ಎಲ್ಲವನ್ನು ನಿಮ್ಗೀಗ ಹೇಳುವ.
ನೋಡಿ, ಈ ಪಾತ್ರೆಯಲ್ಲಿ ನಿನ್ನೆ ರಾತ್ರಿ ಟೊಮೆಟೊ ಸಾರು ಕುದಿಸಿಟ್ಟದು ನೋಡಿ.
ಇದು ನಿಮ್ಗೆ ತೋರಿಸ್ಲಿಕ್ಕೆ ಅಂತಲೇ, ಅಂದ್ರೆ ನಮ್ಗೆ ನಾವು ಮಾಡುದಿಲ್ಲ ಈ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ, ನಿಮ್ಗೆ ತೋರಿಸ್ಲಿಕ್ಕೆ ಅಂತಲೇ ಈ ಟೊಮೆಟೊ ಸಾರು ಮಾಡಿ ಇಟ್ಟದ್ದು ನಿನ್ನೆ ರಾತ್ರಿ.
ಇದು ಅಲ್ಯೂಮಿನಿಯಂ ಪಾತ್ರೆ ನೋಡಿ. ಈ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ನಾವು ಸಾರು ಎಂಥದ್ದು ಸಹ ಮಾಡಿದ್ರೆ ಇಲ್ಲಿ ಒಂದು ದಿವಸ ಇಟ್ಟರೆ ಸಾಕು, ಇಲ್ಲಿಂದೆಲ್ಲ ಕಜ್ಜಿ ಕಜ್ಜಿ ಬೀಳ್ತದೆ.
ನೋಡಿ, ಯಾರು ಕೂಡ ಉಂಟಲ್ಲ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಒಂದು ಅಡುಗೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಉಂಟಲ್ಲ, ನಾವು ಅದ್ರ ಪದಾರ್ಥ ಮಾಡ್ತೇವೆ ಅಲ್ಲ, ಎಂತಾದ್ರೊಂದು ಸಾರು ಸಾಂಬಾರ್ ಮಾಡ್ತೇವೆ ಅಲ್ಲ, ಆಗ ಕುದಿಸುವಾಗ ಅದರಲ್ಲಿ ಬಿಡ್ಕೊಳ್ತದೆ ಎಂತದೋ ಒಂದು ಬಿಡ್ಕೊಂಡು ಮತ್ತೆ ವಾಪಸ್ ವಾಪಸ್ ಕುದಿಸಿದ್ರೆ ಅದರಲ್ಲಿ ಕಜ್ಜಿ ಅಲ್ಲೆಲ್ಲ ಇರ್ತದೆ.
ಹೊಸತ್ತೊಂದು ಅಲ್ಯೂಮಿನಿಯಂ ಪಾತ್ರೆ ನಾವು ತರುವಾಗ ಒಂದು 2 kg ಇದ್ರೆ, ಮತ್ತೆ ನಾವು ಅದನ್ನು ಒಂದು ವರ್ಷ ನಂತರ ಅದನ್ನು ವೆಯ್ಟ್ ನೋಡಿದ್ರೆ, ಅದನ್ನು ತೂಕ ಮಾಡಿ ನೋಡಿದ್ರೆ ಅದು ವೆಯ್ಟ್ ಕಡಿಮೆ ಆಗಿರ್ತದೆ. ಅದು ಎಂತ ಅಂತ ಹೇಳಿದ್ರೆ ನಾವು ಅಡುಗೆ ಮಾಡಿ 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 ನಮ್ಮ ಹೊಟ್ಟೆಯೊಳಗೆ ಹೋಗಿರ್ತದೆ ಅದು.
ಹೌದು, ಅಂದ್ರೆ ಅದು ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಅಡುಗೆ ಮಾಡಿದ್ರೆ ಕರಗ್ತದೆ. ಅಂದ್ರೆ ಆ ಪಾತ್ರೆ ಕರಗಿ ಕರಗಿ ಆ ಪದಾರ್ಥದಲ್ಲಿ ಸಾಂಬಾರಲ್ಲೆಲ್ಲ ಮಿಕ್ಸ್ ಆಗಿ ನಮ್ಮ ಹೊಟ್ಟೆಯೊಳಗೆ ಹೋಗುದು. ಹೊಟ್ಟೆಯೊಳಗೆ ಹೋದ್ರೆ ಎಂತ ಆಗ್ತದೆ ಗೊತ್ತುಂಟಲ್ಲ, ಮತ್ತೆ ಅದು ಬರುವ ಚಾನ್ಸಸ್ ಎಲ್ಲ ಇರ್ತದೆ.
ಎಲ್ಲ ರೋಗ ಬರ್ತದೆ.
ಅದಕ್ಕೆ ಹೇಳಿದ್ದು ಯಾರು ಕೂಡ ಅಲ್ಯೂಮಿನಿಯಂ ಪಾತ್ರೆ ಉಪಯೋಗಿಸಬೇಡಿ.
ನೋಡಿದರೆ ನಾವು ಕಾಯಿ ಟೊಮೆಟೊ ಮಾತ್ರ ಇಟ್ಟದು, 2 ದಿವಸ ಇಟ್ಟಿದ್ದೀವಿ, ಅದರ ರಸ ಹೋಗಿ ನೋಡಿ ಹೇಗೆ ಆಗಿದೆ ಅಂತ ನೋಡಿ ಇಲ್ಲಿ
ಅಂದ್ರೆ ಇದ್ರ ಟೊಮೆಟೊ ಇದ್ರ ಮೇಲೆ ಇಟ್ಟದ್ದು ನಾವು ಹೀಗೆ ಹಾಗೆ ಇಟ್ಟು ನೋಡಿ, ಇಲ್ಲಿ ಸ್ವಲ್ಪ ಅಂದ್ರೆ ತೂತಾಗಿದೆ.
ತೂತು ತೂತಾಗಿದೆ.
ನಿಮ್ಗೆ ಇದು ವಿಡಿಯೋದಕ್ಕೆ ಕಾಣ್ಲಿಕ್ಕಿಲ್ಲ, ಇಲ್ಲಿ ನೋಡಿ ತೂತಿದು ನೋಡಿ, ಇಲ್ಲೆಲ್ಲ ನೋಡಿ ತೂತು ತೂತಾಗಿದೆ ಫುಲ್.
ಅಂದ್ರೆ ಇದು ಕರಗೋಗಿದೆ ನೋಡಿ, ಇಲ್ಲಿ ಎಲ್ಲ ಕರಗೋದು.
ಇದು ನೋಡಿ ಇಲ್ಲಿ ಕರಗಿ ಹೋಗಿ ಅಂದ್ರೆ ತೂತಾಗಿದೆ ದೊಡ್ಡದು.
ಸ್ವಲ್ಪ ದಿವಸ ಇಟ್ಟರೆ ತೂತೆ ಆಗ್ತದೆ, ಬೇರೆ ಪಾತ್ರೆ ತೂತಾಗಿದೆ ಅಲ್ಲಿ.
ನಮಗೆ ಉಂಟಲ್ಲ, ನಾವು ಅಡುಗೆದೆಲ್ಲ ಮಾಡ್ತಾ ಇರ್ತೇವಲ್ಲ, ಹಾಗೆ ಅಡುಗೆದೊಬ್ರು ಇದು ಮಾಡಿದ್ದು ಎಂತ WhatsApp ಅಲ್ಲಿ ಮೆಸೇಜ್ ಮಾಡಿದ್ದು. ಅವರು ಹೆಚ್ಚಿನವರು ಇದು ಅವರ ಪದಾರ್ಥ ಮಾಡಿದೆಲ್ಲ ಸಾಂಬಾರು ಮಾಡಿದೆಲ್ಲ ಫೋಟೋ ಎಲ್ಲ ಕಳಿಸಿರ್ತಾರೆ. ಇದು ಎಂತ ಆಯ್ತು, ಒಬ್ರದ್ದು ಅಡುಗೆದ್ದು ಫೋಟೋ ಕಳಿಸುವಾಗ ಅವರ ಪಾತ್ರೆ ಉಂಟಲ್ಲ, ಅಲ್ಯೂಮಿನಿಯಂ ಪಾತ್ರೆ, ನಿಮ್ಗೆ ಬೇಕಿದ್ರೆ ಉಂಟಲ್ಲ ಫೋಟೋ ಹಾಕ್ತೇವೆ, ಅದೊಂದು ಕರಗಿಯೇ ಹೋಗಿದೆ ಪಾತ್ರೆ. ಅದಕ್ಕೆ ಹೇಳಿದ್ದು ಯಾರು ಕೂಡ ಅಂತ ಅಲ್ಯೂಮಿನಿಯಂ ಪಾತ್ರೆಯನ್ನು ಉಪಯೋಗಿಸದೇ ಬೇಡ ಅಂತ ಹೇಳಿ.
ನೋಡಿ, ಎಲ್ಲರೂ ಕೂಡ ಸ್ಟೀಲ್ ಪಾತ್ರೆ, ಮಣ್ಣಿನ ಪಾತ್ರೆ, ಕಬ್ಬಿಣ ಪಾತ್ರೆಯನ್ನು ಅಡುಗೆಗೆ ಉಪಯೋಗ ಮಾಡಿ, ಆರೋಗ್ಯ ಕೂಡ ತುಂಬ ಒಳ್ಳೆಯದು.
ಇಂಥ ಪಾತ್ರೆಗಳನ್ನು ಉಪಯೋಗಿಸಿದ್ರೆ ಆರೋಗ್ಯ ತುಂಬಾ ಒಳ್ಳೇದಿರ್ತದೆ. ಇಂಥ ಪಾತ್ರೆಗಳನ್ನು ಉಪಯೋಗಿಸಬೇಡಿ ಯಾರು ಕೂಡ. ವಿಡಿಯೋ ಇಷ್ಟ ಆದ್ರೆ ಉಂಟಲ್ಲ ಲೈಕ್ ಮಾಡಿ, ಹಾಗೆ ಯಾರಿಗೆ ಗೊತ್ತಿಲ್ಲ ನೋಡಿ ಎಲ್ಲರಿಗೂ ಹೇಳಿ ಈ ಪಾತ್ರೆಯನ್ನು ಉಪಯೋಗಿಸಿ ಅಂತ ಹೇಳಿ. ಅಲ್ಯೂಮಿನಿಯಂ ಒಂದು ಬೇಡವೇ ಬೇಡ, ಭಾರಿ ಡೇಂಜರ್ ಅದು. ಇನ್ನು ನೆಕ್ಸ್ಟ್ ಮಾತಾಡ್ಲಿಕ್ಕೆ ಸಿಗುವ, ಬಾಯ್.